ನೋಡಿ ಫ್ರೆಂಡ್ಸ್, ನಮ್ಮ ಯೂಟ್ಯೂಬ್ ಚಾನಲನ್ನು ಮೊದಲ ಬಾರಿಗೆ ನೋಡದೇ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಈ ಕೆಳಗಿನಲ್ಲಿ ಯಾವುದಾದ್ರೂ ಎರಡು ಕಾರ್ಯಭಾರಿ ನಿಯೋಜಿತ ಆಧಾರಿತ ಪ್ರಶ್ನೆಯನ್ನು ಉತ್ತರಿಸಿ ಅಂತ ಬಂದಾಗ, ಮೊದಲನೇ ನಲವತ್ತೊಂದನೇ ಪ್ರಶ್ನೆ ಪಿ ಯು ಸಿಗೆ ಸಂಬಂಧಿಸಿದಂತಹ ಎರಡು ಸಾವಿರದ ಇಪ್ಪತ್ತೈದನೇ ಎಕನಾಮಿಕ್ಸ್ ಪೇಪರ್ನಲ್ಲಿ ನಲವತ್ತೊಂದನೇ ಕ್ವಶನ್ಸ್, ಕೋಷ್ಟಕದಲ್ಲಿ ಕಾಣೆಯಾದ ಉತ್ಪನ್ನವನ್ನು ಕಂಡುಹಿಡಿಯಿರಿ ಅಂತಿದೆಯಲ್ಲ, ಈ ಕ್ವಶನ್ಗೆ ಆನ್ಸರನ್ನು ನೋಡ್ತಾ ಹೋಗೋಣ. ನೋಡಿ, ಇಷ್ಟ ಆದರೆ ಒಂದು ಲೈಕ್ ಮಾಡಿ. ನೋಡಿ ಫ್ರೆಂಡ್ಸ್, ಈಗ ಉತ್ಪಾದನಾಂಗಗಳು ಜೀರೋ ಒಂದು ಎರಡು ಮೂರು ನಾಲ್ಕು ಐದು ಅಂತ ಕೊಟ್ಟಿದ್ದಾರೆ. ಟಿ ಪಿ ಜೀರೋ ಹದಿನೈದು ಇಪ್ಪತ್ತೈದು ಗ್ಯಾಪ್ ಕೊಟ್ಟು ಗ್ಯಾಪ್ ಕೊಟ್ಟು ಅರವತ್ತೆಂಟು ಅಂತ ಕೊಟ್ಟಿದ್ದಾರೆ. ತದನಂತರ ಎಂ ಪಿ ಜೀರೋ ಹದಿನೈದು ಗ್ಯಾಪ್ ಕೊಟ್ಟು ಹದಿನಾರು ಪಾಯಿಂಟ್ ಅರವತ್ತಾರು ಹದಿನೈದು ಹದಿಮೂರು ಪಾಯಿಂಟ್ ಅರವತ್ತು ಅಂತ ಕೊಟ್ಟಿದ್ದಾರೆ. ನೋಡಿ, ಈಗ ನಾವು ಫಸ್ಟ್ ನೋಡಿ ಫ್ರೆಂಡ್ಸ್, ಎಂ ಪಿ ಅನ್ನು ಕಂಡುಹಿಡಿಬೇಕಾದ್ರೆ ಟಿ ಪಿ ಅನ್ನು ಕಳಿತಾ ಹೋಗ್ಬೇಕು. ನೋಡಿ, ಈಗ ನೋಡಿ, ಈಗ ಉದಾಹರಣೆ ಹೇಳ್ತಾ ಇದ್ದೀನಿ ನಾನು. ಇವಾಗ ಎಂ ಪಿ ಕಂಡುಹಿಡಿದ್ರೆ ಟಿ ಪಿ ಆರಾಮಾಗಿ ಬಂದ್ಬಿಡುತ್ತೆ. ಎಂ ಪಿ ಹಾಂ ಟಿ ಪಿ ನೋಡಿ, ಟಿ ಪಿ ಜೀರೋ ಮೈನಸ್ ಹದಿನೈದು ಅಂದರೆ ಎಷ್ಟು ಬರುತ್ತೆ? ಜೀರೋದಾಗ ಹದಿನೈದು, ಜೀರೋದಾಗ ಮೈನಸ್ ಹದಿನೈದು ಆದರೆ ಹದಿನೈದು ಬರುತ್ತೆ. ಅಂದರೆ ಇದರ ಆನ್ಸರ್ ಹದಿನೈದು ನೋಡಿ. ತದನಂತರವಾಗಿ ಆ, ಅದೇ ರೀತಿಯಾಗಿ ಹದಿನೈದು ಇಪ್ಪತ್ತೈದರದಾಗ ಹದಿನೈದು ಕಳೆದ್ರೆ ಎಷ್ಟಾಗುತ್ತೆ? ಆ, ಹತ್ತು ಹತ್ತು ಬರುತ್ತೆ ನೋಡಿ ಆನ್ಸರ್. ತದನಂತರ ಇಪ್ಪತ್ತೈದು ಹತ್ತು ಎಂಟು. ಈ ಇವಾಗ ಇನ್ನೊಂದು ಪ್ರಶ್ನೆ ಬರುತ್ತೆ. ಏನಪ್ಪಾ ಅಂತಂದ್ರೆ, ಇವಾಗ ಕಂಪ್ಲೀಟ್ ಆಯ್ತಲ್ವಾ ಎಂ ಪಿ? ಇವಾಗ ಟಿ ಪಿ ಅನ್ನು ಕಂಡುಹಿಡಿಬೇಕಾದ್ರೆ ಏನು ಮಾಡ್ಬೇಕಪ್ಪ ಅಂತಂದ್ರೆ, ಟಿ ಪಿ ಪ್ಲಸ್ ಎಂ ಪಿನ ಕೂಡ್ಸಿ ಅಂತ ಹೋಗ್ಬೇಕು ನೋಡಿ. ಇವಾಗ ನಾನು ಹೇಳ್ತೀನಿ ನೋಡಿ. ಇವಾಗ ಜೀರೋ ಪ್ಲಸ್ ಹದಿನೈದು ಹದಿನೈದು, ಹದಿನೈದು ಪ್ಲಸ್ ಹತ್ತು ಇಪ್ಪತ್ತೈದು, ಇಪ್ಪತ್ತೈದು ಪ್ಲಸ್ ಇಪ್ಪತ್ತೈದು ಐವತ್ತು, ಐವತ್ತು ಪ್ಲಸ್ ಹತ್ತು ಅರವತ್ತು, ಅರವತ್ತು ಪ್ಲಸ್ ಎಂಟು ಅರವತ್ತೆಂಟು. ಇಷ್ಟೇ ಫ್ರೆಂಡ್ಸ್ ಆನ್ಸರ್, ಓಕೆನಾ? ತದನಂತರ ಎ ಪಿ ಅನ್ನು ಕಂಡುಹಿಡಿಬೇಕಂದ್ರೆ ಏನ್ ಮಾಡ್ಬೇಕಪ್ಪ ಅಂತಂದಾಗ, ಎ ಪಿ ಅನ್ನು ಕಂಡುಹಿಡಿಬೇಕಂದ್ರೆ T P divided by L ಮಾಡಬೇಕು. ಹಾಗಾದ್ರೆ T P divided by L ಅಂದ್ರೆ ಏನಂತ ಕೊಟ್ಟಿದ್ದಾರೆ ಇಲ್ಲಿ? ಉತ್ಪಾದನಾಂಗಗಳು ಅಂತ ಕೊಟ್ಟಿದ್ದಾರೆ. ನಮ್ಗೆ ಬೇಕಾಗಿರೋದು ಜೀರೋ ಹದಿನೈದು, ಇಲ್ಲಿ ಗ್ಯಾಪ್ ಕೊಟ್ಟಿದ್ದಾರೆ, ಓಕೆನಾ? ಈ ಗ್ಯಾಪ್ನಲ್ಲಿ ನಾವೇನ್ ಮಾಡಬೇಕು ಇವಾಗ? T P divided by L ಮಾಡಬೇಕು, ಓಕೆನಾ? ಬೇಕಂದ್ರೆ ಏನು ಮಾಡ್ಬೇಕಂದ್ರೆ ನಾನು T P divided by L, ಓಕೆನಾ? ನಾ ಇಲ್ಲಿ ಬರ್ದಂಗೆ T P divided by L ಅಂದರೆ ಟಿ ಪಿ ಎಷ್ಟಿದೆ? ಇಪ್ಪತ್ತೈದು ಇದೆ. ಡಿವೈಡೆಡ್ ಬೈ ಎರಡು ಮಾಡಿ ಎಷ್ಟಾಗುತ್ತೆ? ಎರಡು ಹತ್ತಲೆ ಇಪ್ಪತ್ತು, ಎರಡು ಹನ್ನೊಂದಲೆ, ಎರಡು ಹನ್ನೆರಡಲೆ ಹನ್ನೆರಡು, ಅಂದರೆ ಹನ್ನೆರಡು ಪಾಯಿಂಟ್ ಫೈವ್ ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ಇದೇ ರೀತಿ ಹೆಚ್ಚಿನ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ. Thank you friends. ಇದೇ.